ಅಕ್ರಮವಾಗಿ ಕಳಪೆ ಗುಣಮಟ್ಟದ ಮಾಂಸವನ್ನು ಸರಬರಾಜು ಮಾಡುವವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು.
ಕಳಪೆ ಮಟ್ಟದ ಮಾಂಸ ಇತ್ತು. ಅದನ್ನು ತಡಿಲಿಕ್ಕೆ ಹೋದಂಥ ಪುನೀತ್ ಕೆರೆಹಳ್ಳಿ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಿರ್ತಕ್ಕಂಥ ACP Chandan Kumar ಅವರು ಆ ಥರ ಮಾಡಿದ್ದು ಒಂದು ನೋವಿನ ವಿಚಾರ. ಜೊತೆಗೆ ಯಾರು ಇದು ಆ ದಂಧೆಯಲ್ಲಿ ತೊಡಗಿದ್ರು ಅವರ ವಿರುದ್ಧವಾಗಿ ಕಾನೂನು ಕ್ರಮ ಜರುಗಿಸಬೇಕು. ಎರಡನೇದು,
ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ರಾಜು ಕಲ್ದೊಡ್ಡಿಯವರು ಮಾತನಾಡಿ, ಬೆಂಗಳೂರಿಗೆ ಅಕ್ರಮವಾಗಿ ಕಳಪೆ ಗುಣಮಟ್ಟದ ಮಾಂಸವನ್ನು ಸರಬರಾಜು ಮಾಡುವವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಮತ್ತು ಬೆಂಗಳೂರಿನ ರಾಮನಗರವನ್ನು ಬೆಂಗಳೂರು ದಕ್ಷಿಣ ಎಂದು ಮರುನಾಮಕರಣ ಮಾಡುವ ರಾಜ್ಯ ಸರ್ಕಾರದ ಆದೇಶವನ್ನು ರದ್ದು ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಜುಲೈ 26ನೇ ತಾರೀಕು ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಏನು ಕಳಪೆ ಗುಣಮಟ್ಟದ ಏನು ರಾಜಸ್ಥಾನದ ಜೈಪುರದಿಂದ ಒಂದು ಮಾಂಸದ ಒಂದು ಬಾಕ್ಸ್ಗಳು ಬಂದಿದ್ವು. ಅದನ್ನು ತಡಿಲಿಕ್ಕೆ ರಾಷ್ಟ್ರ ರಕ್ಷಣಾ ಪಡೆಯ ಪುನೀತ್ ಕೆರೆಹಳ್ಳಿಯವರು ಅದೊಂದು ತಂಡ ಹೋಗಿತ್ತು ಸರ್. ಅದು ಆಕ್ರಮಣವಾಗಿ ಮಾಡ್ತಕ್ಕಂಥ ದಂಧೆ. ಅದು ತಡಿಲಿಕ್ಕೆ ಹೋದಂಥವ್ರ ವಿರುದ್ಧವಾಗಿ ಪ್ರಕರಣವನ್ನು ದಾಖಲ ಮಾಡಿ ಅವರನ್ನು ಅಮಾನವಾಗಿ ಅವರನ್ನು ಹಲ್ಲೆ ಮಾಡಿ ಅವರನ್ನು ಜೈಲಿಗೆ ಹಾಕುವಂಥ ಕೆಲಸ ಮಾಡಿದ್ದಾರೆ. ಯಾರು ಆ ಮಾಂಸದ ಏನು ಕಳಪೆ ಗುಣಮಟ್ಟದ ಮಾಂಸದ ದಂಧೆಯನ್ನು ಮಾಡ್ತಾ ಇದ್ದ ಅವನ ವಿರುದ್ಧವಾಗಿ ಯಾವುದೇ ರೀತಿ ಒಂದು ಕಾನೂನು ಕ್ರಮ ಜರುಗಿಸೋದಾಗಲಿ ಅವ್ರ ಮೇಲೆ ಪ್ರಕರಣ ದಾಖಲು ಮಾಡೋದಾಗಲಿ ಮಾಡಿಲ್ಲ. ಅದು ನಿಮಗೆಲ್ಲ ಗೊತ್ತಿರೋ ಹಾಗೆ ಮಾಧ್ಯಮಗಳಲ್ಲಿ ಅದು ಪ್ರಸಾರ ಆಗಿದೆ. ಆ ವ್ಯಕ್ತಿ ಏನು ಅಬ್ದುಲ್ ರಜಾಕ್ ಅಂತಕ್ಕಂಥ ವ್ಯಕ್ತಿ, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಸರ್. ಈಗ ಅವತ್ತು ಏನು ಈಗ ಆರೋಗ್ಯ ಅಧಿಕಾರಿಗಳು ಮತ್ತು ಪೊಲೀಸ್ನವರು ಬಂದಾಗ ಅವರು ಯಾವುದೇ ಇದಿಲ್ಲದೆ ಮುಲಾಜಿಲ್ಲದೆ ಅದನ್ನು ಪರಿಶೀಲನೆ ಮಾಡಬೇಕಿತ್ತು. ಅದು ಯಾವ ಅವನ ರಜಾಕ್ ಏನು ಬಾಕ್ಸನ್ನು ತೋರಿಸ್ತಾ ಅದೇ 4 ಬಾಕ್ಸನ್ನು ತೊಗೊಂಡೋಗಿ ಅದನ್ನು ಲ್ಯಾಬಿಗೆ ಕೊಡುವಂಥ ಕೆಲಸ ಮಾಡಿದ್ದಾರೆ. ಇದಕ್ಕೆ ನೀವು ಗೊತ್ತಿರೋ ಹಾಗೆ ಇದು ದೊಡ್ಡ ಮಟ್ಟದ ದಂಧೆ ಇದೆ. ಇದನ್ನು ನಾವು ಇವತ್ತು ಖಂಡಿಸಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ನಾವು ಮನವಿಯನ್ನು ತಲುಪಿಸಿದ್ದೀವಿ. ಜೊತೆಗೆ ಇವತ್ತಿನ ಏನು ರಾಜ್ಯ ಸರ್ಕಾರ ರಾಮನಗರವನ್ನು ಇವತ್ತು ಬೆಂಗಳೂರು ದಕ್ಷಿಣ ಅಂತೇಳಿ ನಾವು ಮರುನಾಮಕರಣ ಮಾಡಲಿಕ್ಕೆ ಹೊರಟಿದೆ. ಇದು ಅಷ್ಟೇ ಕೋಟ್ಯಾಂತರ ಹಿಂದೂಗಳ ಭಾವನೆಯನ್ನು ಕೆರಳಿಸ್ತಕ್ಕಂಥ ಕೆಲಸ. ಅದು ಒಂದು ಹಿಂದೂಗಳ ಭಾವನೆಗೆ ನೋವಾಗಿದೆ. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ನೀವು ರಾಮ ಮಂದಿರ ಲೋಕಾರ್ಪಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಏನು ಸದಸ್ಯರುಗಳು ಮತ್ತು ಜನಪ್ರತಿನಿಧಿಗಳು ಆ ಒಂದು ಕಾರ್ಯಕ್ರಮಕ್ಕೆ ನಾವು ಹೋಗೋದಿಲ್ಲ ಅಂತೇಳಿ ಹೇಳಿರ್ತಕ್ಕಂಥ ಶಬ್ದವನ್ನು ನಾವು ಕೇಳಿದ್ದೇವೆ. ಆ ಒಂದು ರಾಮನ ದ್ವೇಷದ ಕಾರಣದಿಂದ ಇವತ್ತು ಸಾವಿರ ಒಂದು ವರ್ಷಗಳಿಂದ ನಾವು ಹಿಂದೂ ಸಮಾಜದ ಮೇಲೆ ದಾಳಿಯನ್ನು ಎದುರಿಸ್ಕೊಂಡು ಬಂದ್ವಿ. ಅದ್ರ ಮುಂದುವರೆದ ಭಾಗ ಅಂತ ನಾವು ಅನ್ಕೋಬೋದು. ನಿಮಗೆ ಪೌರಾಣಿಕ ಕಾಲದಿಂದಲೂ ಸಮೇತ ನಮಗೆ ರಾಮನಗರಕ್ಕೆ ಇತಿಹಾಸ ಇದೆ. ರಾಮನ ಏನು ವನವಾಸದ ಸಂದರ್ಭದಲ್ಲಿ ಒಂದು ವರ್ಷಗಳ ಕಾಲ ರಾಮ ಅಲ್ಲಿ ವನವಾಸ ಇದ್ದರು. ಸುಗ್ರೀವ ರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಕುರುಹುಗಳಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಲ್ಲಿ ಬೆಂಗಳೂರು ದಕ್ಷಿಣ ಅಂತಕ್ಕಂಥ ಏನು ನಿರ್ಣಯ ಇದೆ, ಅದನ್ನು ಹಿಂಪಡಿಬೇಕು. ಅದು ರಾಮ ನಗರವಾಗಿ ಉಳಿಬೇಕಂತಕ್ಕಂಥ ನಮ್ಮ ಆಗ್ರಹ ಇದೆ. ಜೊತೆಗೆ ಇವಾಗ ಇಡೀ ದೇಶದಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆಗಿದೆ. ಇಂತಹ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ರಾಮನ ಒಂದು ಗುಣಗಾನ ಆಗ್ತಿದೆ. ಹಾಗಾಗಿ ರಾಮನಿಗೆ ಒಂದು ಅವಮಾನ ಮಾಡುವಂಥ ಒಂದು ಷಡ್ಯಂತ್ರ ಅಂತ ನಾವು ಖಂಡಿಸ್ತಾ ಇದ್ದೀವಿ. ಜೊತೆಗೆ ಏನಂತ ಹೇಳಿದ್ರೆ, ಯಾವ ಪುನೀತ್ ಕೆರೆಹಳ್ಳಿ ಅವರನ್ನು ಇವತ್ತು ಏನು ಅವರನ್ನು ಹಲ್ಲೆ ಮಾಡಿದ್ದಾರೆ, ಇವತ್ತು ಅವ್ರ ಮೇಲೆ ಪ್ರಕರಣ ದಾಖಲು ಮಾಡಿದ್ದಾರೆ. ಆ ಒಂದು ACP ಏನು ಚಂದನ್ ಕುಮಾರ್ ಇದ್ದಾರೆ, ಅವರನ್ನು ಅವರು ಅಮಾನತಾಗಬೇಕು, ಅವರ ವಿರುದ್ಧವಾಗಿ ಕಠಿಣ ಕ್ರಮ ತಗೊಳ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ನಾವು ಇವತ್ತು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿಯ ವತಿಯಿಂದ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಶಾರದಾ, ಅಮಿತ್, ವರದರಾಜ್, ಹರೀಶ್, ಚೇತನ್ ಕುಮಾರ್, ಆದಿತ್ಯ, ಸ್ವಪ್ನ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.